ಅನಂತ ಅನಂತ ವಂದನೆಗಳು. ನಾನು ನನ್ನ ಕೆರಿಯರ್ ಶುರು ಮಾಡಿದಾಗ್ಲಿಂದ ಇವತ್ತಿನವರೆಗೂ ಅದೇ ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ. ಈಗ ಇದೊಂದು ಚಿಕ್ಕ ಅಟೆಂಪ್ಟ್ ಟ್ರೈ ಮಾಡಿದ್ದೀನಿ. ಸೊ ಅದಕ್ಕೂ <laughs> ಗೋಸ್ಟ್ the ದೆವ್ವ, ಅದಕ್ಕೂ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಬೆಂಬಲ ಈ ಒಂದು ನನ್ನ ಹೊಸ ಜರ್ನಿನಲ್ಲಿ ಜೊತೆಗೆ ಆ, ಹಿರಿಯರು ಇದ್ದೀರಾ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು ಬೇಕು ಅಂತ ಕೇಳ್ಕೊತೀನಿ. ನನ್ನ ನನ್ನ ಮೇಲೆ ಮಾತ್ರ ಅಲ್ಲ, ನನ್ನ ಇಡೀ ಟೀಮಲ್ಲಿ ಏನೋ ಒಂದು ಐಡಿಯಾ ಬಂತು ಆ, ಮಾಡೋಣ ಅಂತ. ಸೊ ಹಾಗಾಗಿ ಈ ಎಫರ್ಟು ಆ್ಯಂಡ್ ಅದಕ್ಕೆ ಮುಖ್ಯ ಕಾರಣ ಹೇಳಲೇಬೇಕು ನನ್ನ ಇಡೀ ಶ್ರೀರಸ್ತು ಟೀಮ್. ಏಕೆಂದರೆ ಶ್ರೀರಸ್ತು ಆಗಿಲ್ಲದೆ ಇದ್ದಿದ್ರೆ ಇವತ್ತು ಆ, ಖಂಡಿತವಾಗ್ಲೂ ನಾನು ಈ ಗೋಸ್ಟ್ ಇವಾಗ ಇದು ಈ ಅಟೆಂಪ್ಟ್ ಮಾಡ್ತಾ ಇರಲಿಲ್ಲ. So thank you Subbu, Krishna, entire team and of course ನನ್ನ ಎಲ್ಲ ಕೋ ಆರ್ಟಿಸ್ಟ್ಗಳು ಅಷ್ಟೇ. ಅವ್ರಗಳ ಜೊತೆ ಇರೋಷ್ಟು ಹೊತ್ತು ಒಂಥರ ಒಂದು ಒಂದು ಹೊಸ ಹುಮ್ಮಸ್ಸು, ಹೊಸ ಹುರುಪು ಆ್ಯಂಡ್ ಯಾವಾಗಲೂ ಖುಷಿ ಖುಷಿಯಾಗಿರುತ್ತೆ. ಆ, ಜೊತೆಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ, ಆ ಥರ ಒಂದು ಪಾಸಿಟಿವಿಟಿ. ಸೊ thank you ಎಲ್ರಿಗೂ. ಆ, ಮತ್ತೊಮ್ಮೆ ಮಾಧ್ಯಮದವರು ಎಲ್ರಿಗೂ ನನ್ನ ಧನ್ಯವಾದಗಳು. ಆಸೆಗಳು ತುಂಬ ಇದೆ, ಆದರೆ ಏನಂತಾರೆ, ಇನ್ನೂ ಅಷ್ಟು ಮಟ್ ಆ, ಒಂದು ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ತಾಕತ್ತಿನ್ನೂ ಇಲ್ಲ. ಈಗೇನೋ ಚಿಕ್ಕದಾಗೆ ಶುರು ಮಾಡಿದ್ದೀನಿ, ನೋಡೋಣ. ನಾನು ಆಗಲೇ ಹೇಳ್ದಂಗೆ ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಮ್ಮ ಕರ್ನಾಟಕದ ಅಭಿಮಾನಿಗಳು ಅವ್ರು ಹೇಗೆ ಪ್ರೋತ್ಸಾಹ ಕೊಡ್ತಾರೆ, ಇದುವರೆಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಆದರೆ ಈಗ ಈ ಒಂದು ಜರ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗತ್ತೆ ಅದ್ರ ಮೇಲೆ ಡೆ ಡಿಪೆಂಡ್ ಆಗುತ್ತೆ. ಬಟ್ ಡೆಫಿನೆಟ್ಲಿ ಆಸೆ ಅಂತೂ ಇದೆ, ಆ, ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ಶಾರ್ಟ್ ಮೂವಿನೋ ಯಾವ್ದಾದ್ರು ಆಗಿರ್ಬೋದು. ಬಟ್ ಈ ಚಿತ್ರರಂಗ ನನಗೆ ಒಂದು ಜೀವನ ಕಟ್ಕೊಟ್ಟಿದೆ, ಹಾಗೆ ಅದಕ್ಕೆ ಏನಾದರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಆ, ಸೇವೆ ಸಲ್ಲಿಸಬೇಕು ಅನ್ನೋದೊಂದು ಆಸೆ ಇದೆ, ನೋಡೋಣ. ಈಗ ಸದ್ಯಕ್ಕೆ ನಮ್ಗೆ ಐಡಿಯಾ ಇರೋದು ಯೂಟ್ಯೂಬ್ ಮತ್ತೆ ಕೆಲವೊಂದು ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆಯಲ್ಲ, ಅಲ್ಲಿ ಹಾಕಬೇಕು ಅನ್ನೋದು. ಆ ಐಡಿಯಾನೂ ಇದೆ, ಬಟ್ ಆ ಕ್ಯಾಟಗರಿನಲ್ಲಿ ಬರಬೇಕಲ್ವ, ಯಾಕೆಂದರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ ಕೆಲವೊಂದು ಫಿಲ್ಮ್ ಫೆಸ್ಟಿವಲ್ಗೆ, ಅದು ಅದು ಫುಲ್ಫಿಲ್ ಆಗುತ್ತೆ ಅಂದರೆ ಡೆಫಿನೆಟ್ ಆಗಿ I send it. ಇದರಲ್ಲಿ ಆ್ಯಕ್ಚುಲಿ ಒಂದು ಸೈಕಲಾಜಿಕಲ್ ಇದಿದೆ, ಆ ಥರ ಪ್ರಶ್ನೆಗಳೆಲ್ಲ ಇವ್ರನ್ನ ಕೇಳಬೇಕು. ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ನನಗೆ ಕತೆ ಹೇಳಿದಾಗ ನನಗೆ ಇಷ್ಟ ಆಗಿದ್ದು ಅದು it's psychological thriller ಆದರೂ ಅದ್ರ ಹಿಂದೆ ತುಂಬ ಒಂದು ಡೀಪ್ ಮೀನಿಂಗ್ ಇದೆ. ಸೊ ಹಾಗಾಗಿ ನನಗೆ ಇಷ್ಟ ಆಯ್ತು. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಕಾಂಟೆಂಟ್ ಚೆನ್ನಾಗಿರಬೇಕು, ಒಂದು ಎಮೋಷ್ನಲ್ ಯಾವುದೋ ಒಂದು ಎಮೋಷನ್ಸ್ ರಿಯಾಕ್ಟ್ ಆಗಬೇಕಲ್ವಾ, ನಾವು ನೋಡಿದಾಗ ನಮ್ಮಲ್ಲಿ ಒಂದು ಎಮೋಷನ್ ಬರಬೇಕು. ಅದು ಭಯ ಇರ್ಬೋದು, ಖುಷಿ ಇರ್ಬೋದು, ನಗು, ಅಳು, ಏನೇ ಆಗಿರ್ಬೋದು, ಬಟ್ ಸಮಥಿಂಗ್ ಹ್ಯಾಸ್ ಟು ಒಂದು ಎಮೋಷನ್ ಫೀಲ್ ಆಗಬೇಕು. ಸೊ ಹಾಗಾಗಿ ಇದರಲ್ಲಿ ಭಯ ಹುಟ್ಟಿಸೋವಂಥದ್ದು ಅದು.
ಶಾರ್ಟ್ ಮೂವಿ ಸ್ಟಾರ್ಟ್ ಇದ್ರಲ್ಲಿರುತ್ತೆ, ಇನ್ನು ಹೋಗ್ತಾ ಹೋಗ್ತಾ ಹೇಗೆ ಅವರು ಇಷ್ಟು ದೊಡ್ಡ ಮೇಲೆ.
ಈಗ ಕೆಲವರು ಈಗ ಬಂದಿದ್ದೀರಿ, ಇನ್ನೊಂದು ಶೋ ಹಾಕ್ತೀವಿ ಅದಕ್ಕೆ. ಸೊ ಈಗ ಹಾ ಒಂದು ಊಟ ಮಾಡ್ಕೊಂಡು ಹಾಕೊಳ್ಳೋದು ಅಥವಾ ಹಾಕಿರೋದು ಉಳಿದವ್ರು ಊಟ ಮಾಡೋದು ಹೆಂಗೆ ಅಂತ.
ಯಾ?
ಅಲ್ಲಿ ಒಂದು ತಮಾಷೆ ಆಗಿತ್ತು ಮೇಡಮ್, ಹಿಂಗ್ ಬಾಯಿಗೆ ಸಿಗರೇಟ್ ಇಟ್ಟ ತಕ್ಷಣ ಎಲ್ಲ ನಕ್ಬಿಟ್ರು. ಯಾಕೆ ಕೇಳಿದ್ರೆ ನೀಟಾಗಿ ಲಾಲಿಪಾಪ್ ಬಾಯಿಗೆ ಇಟ್ಟಂಗೆ ಇಟ್ಬಿಟ್ಟಿದ್ರು ಆ ಅನ್ಕೊಂಡು.
ಬೇರೆ ಯಾರಿಗಾದ್ರೂ ಏನಾದ್ರು ಪ್ರಶ್ನೆ ಇದ್ರೆ ಇಲ್ಲ we will.
ಯಾರಿಗೆ ಸರ್ ರಿಕ್ವೈರ್ಮೆಂಟ್ ಇದ್ದಷ್ಟು ಬೇಕೇ ಬೇಕಲ್ಲ.
ಯಾರೇ ಏನೇ ಮಾಡಿದ್ರು ಕೆಲಸ ಅಚ್ಚುಕಟ್ಟಾಗಿ ಸರಿಯಾಗಿ ಮಾಡ್ಬೇಕಲ್ವಾ? ಸೊ ಅದು ಹೇಗ್ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನ್ಸಿಗೆ ತೃಪ್ತಿ ಆಗ್ಬೇಕು.
Thank you. ಆಮೇಲೆ ನಮಗೂ ಅಷ್ಟೇ, ಅಂದ್ರೆ ಸಿ ಸುಮಾರು ವರ್ಷಗಳಿಂದ ಸೀರಿಯಲ್ ಡೈರೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ಥರದ್ದು ಒಂದು ಎಕ್ಸ್ಪೆರಿಮೆಂಟ್ ನನಗೂ ಹೊಸದೇ. ಏರಿ ಕ್ಯಾಮ್ರಾನ ನಾವು ಯೂಸ್ ಮಾಡಿದ್ವಿ. ಸೊ ಅಲ್ಲಿ ಒಂದು ಅನುಭವನೂ ಆಯ್ತು ನಮಗೆ. ಸರ್ ಹೋಗಿ ಕ್ಯಾಮ್ರಾ ಚೆಕ್ ಮಾಡ್ಕೊಂಡೆಲ್ಲ ಬಂದರು, ನೋಡಿದ್ವಿ, ಎಲ್ಲ ಓಕೆ ಅಂತ ಆಯ್ತು. ಶೂಟಿಗೆ ಬಂದಿದ್ದ ಕ್ಯಾಮ್ರಾ ಬದಲಾಗೋಯ್ತು. ಅದು ನಮಗೆ ಅಲ್ಲಿ ಗೊತ್ತಾಗಿಲ್ಲ. ಸರ್ ಡಿ ಐ ಮಾಡೋವಾಗ ಹೇಳಿದ್ರು, ಸರ್ ಒಂದು ಸ್ವಲ್ಪ ಗ್ರೈನ್ಸ್ ಬಂದಿದೆ, ಲೈಟಿಂಗ್ ಇಂದಿಲ್ಲ, ಅದು ಕ್ಯಾಮ್ರಾದಲ್ಲಿ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇದೆ ಅಂತ. ಸೊ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸು. ಸೊ ಚಿಕ್ಕದಾಗಿ ಒಂದು ತಂಡ ಕಟ್ಕೊಂಡಿದ್ದೀವಿ, ನೋಡೋಣ ಹೋಗ್ತಾ ಹೋಗ್ತಾ ಯಾವುದಕ್ಕೆ ಅಂದ್ರೆ ಅದಕ್ಕೆ ಪೂರಕವಾಗಿ ಏನೇನೆಲ್ಲ ಆಗಬೇಕು ಹಂಗೆ ಮಾಡೋಣ. Thank you. ಅದ್ರ ಹಿಂದೆಯೂ ನಮ್ಮ ಅನುರಂಜನ್ ಅವ್ರದ್ದೇ ಕೈವಾಡ ಇರೋದು. ಹೀಸ್ ಅವರು ಎಡಿಟರು ಕೂಡ, ಒಳ್ಳೆಯ ಲಿರಿಸಿಸ್ಟು ಕೂಡ, ಡಿ ಐನು ಅವರೇ ಮಾಡಿರೋದು. ಹಾಗೆ ಸುಮಾರು ಈ ಟೈಟಲ್ಸು ಅದು ಇದೆಲ್ಲ ಅವರೇ ಮಾಡಿಕೊಟ್ಟಿರೋದು ನನಗೆ. ಆ್ಯಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು ಕೂಡ ಸಿನಿಮಾಗಳಿಗೂ ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ಬೇರೆ ಶಾರ್ಟ್ ಮೂವಿಗಳಿಗೂ ಸಿನಿಮಾ ಮ್ಯೂಸಿಕ್ ಮಾಡಿದ್ದಾರೆ. ಅರ್ಜುನ ಸನ್ಯಾಸಿ ಅಂತ ಸಿನಿಮಾ ಬಂದಿತ್ತಲ್ಲ, ಅದಕ್ಕೆ ಹೇಮಂತ್ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು, ಅನುರಂಜನ್ ಅವರೇ ಲಿರಿಸಿಸ್ಟ್ ಕೂಡ ಅದಕ್ಕೆ, ಅಂಡ್ ಎಡಿಟರ್ ಕೂಡ.
ವೆಂಕಟೇಶ್ವರ ನಿಮ್ ಶೋ ಹಾಕ್ಬಿಡೋಣ ಆಮೇಲೆ.
ಓಕೆ, ಹಾ ಸರಿ, ಹಾಂ ಓಕೆ ಸರ್, thank you.